Hello friends, welcome back to my channel. Friends, ಇವತ್ತು ನಾನು ಮದುವೆ ದಿನದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ವ್ಲಾಗನ್ನು ಪೂರ್ತಿಯಾಗಿ ನೋಡಿ, ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರ ಜೊತೆನೂ ಶೇರ್ ಮಾಡಿ. ಫ್ರೆಂಡ್ಸ್, ಇವಾಗ ನಾನು ನೋಡಿ ಇಲ್ಲಿ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಎಲ್ಲ ಮಾಡಿ ಇವಾಗ ರೆಡಿ ಆಗ್ತಾ ಇದ್ದೀನಿ. ಆಲ್ಮೋಸ್ಟ್ ಟೈಮ್ ಬಂದು ನಾಲ್ಕು ಗಂಟೆ ಹತ್ರನೇ ನಾನು ಇವಾಗ ರೆಡಿ ಆಗ್ತಾ ಇದ್ದೀನಿ. Because ನಾವು ಒಂದು ಐದುವರೆ ಆರು ಗಂಟೆ ಒಳಗಡೆ ಹಾಲ್ ಹತ್ರ ಇರಬೇಕು ಅಂತ ಅಂದ್ಕೊಂಡಿದ್ವಿ. Because ಆರು ಗಂಟೆ ಮೇಲೆ ದಿಬ್ಬಣ ಬರುತ್ತೆ, ಸೊ ಮದುಮಗನ ದಿಬ್ಬಣ ಬರುತ್ತೆ. ಸೊ ಅದಕ್ಕಿಂತ ಮುಂಚೆ ನಾವೆಲ್ಲ ಅಲ್ಲಿ ರೆಡಿ ಇರಬೇಕು ಅಂತ ಅಂದ್ಬಿಟ್ಟು ಬೇಗನೆ ರೆಡಿ ಆಗ್ತಾ ಇದ್ದೀನಿ. ಆ್ಯಂಡ್ ಇನ್ನು ನಾನು ರೆಡಿಯಾಗಿ ಪಾಪು ರೆಡಿ ಮಾಡಿಸೋ ಅಷ್ಟರಲ್ಲಿ ತುಂಬ ಟೈಮ್ ಹಿಡಿಸುತ್ತೆ, ಅದಕ್ಕೋಸ್ಕರ. ಸೊ ಹಾಗಾಗಿ ನಾನು ಫಸ್ಟ್ ರೆಡಿ ಆಗಿಬಿಟ್ರೆ ಆಮೇಲೆ ಪಾಪುನ ರೆಡಿ ಮಾಡೋದು ತುಂಬ ಈಸಿ ಆಗಿಬಿಡತ್ತೆ ಅಂತ ಅಂದ್ಕೊಂಡು ಸೊ ಕಂಪ್ಲೀಟಾಗಿ ಇವಾಗ ನಾನು ಕೂಡ ರೆಡಿ ಆದೆ. ಆ್ಯಂಡ್ ಪಾಪು ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ಲು. ನಾನು ಇಲ್ಲಿ ಲೈಟ್ ಬೇರೆ ಹಾಕಿ ರೆಡಿ ಆಗ್ತಾ ಇದ್ದೆ ಅಲ್ವಾ, ಅವಳೆಲ್ಲಾದರೂ ಎದ್ಬಿಟ್ರೆ ಬೇಗನೆ ಅಂತಲೂ ಅಂದ್ಕೊತಾ ಇದ್ದೆ. ಬಟ್ ಪರವಾಗಿಲ್ಲ, ಅವಳು ಗೊತ್ತಾಗಿಲ್ಲ, ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ಲು. ಆ್ಯಂಡ್ ನಾನು ಆಲ್ಮೋಸ್ಟ್ ಫುಲ್ ರೆಡಿ ಆಗುವಷ್ಟರಲ್ಲಿ ಅವಳು ಕೂಡ ಎದ್ದಿದ್ಲು. ಆ್ಯಂಡ್ ಅವಳನ್ನು ಕೂಡ ಇವಾಗ ಈ ಥರ ಸಿಂಪಲಾಗಿ ಒಂದು ಫ್ರಾಕ್ ಹಾಕಿ ರೆಡಿ ಮಾಡಿಸಿದ್ದೀನಿ. ಆ್ಯಂಡ್ ಇವಾಗಲೂ ಇಷ್ಟು ಬೆಳಗ್ಗೆನೇ ಅವಳಿಗೆ ಚೆನ್ನಾಗಿ ಡ್ರೆಸ್ ಎಲ್ಲ ಮಾಡಿಸಿದ್ರೆ ಆಮೇಲೆ ಆಮೇಲೆ ಮುಹೂರ್ತದ ಟೈಮ್ವರೆಗೂ ಅವಳು ಅದೇ ಡ್ರೆಸ್ಸಲ್ಲಿ ಇರ್ತಾಳೋ ಇಲ್ವೋ ಅಂತಂದ್ಬಿಟ್ಟು ನಾನು ಅವಳಿಗೊಂದು ಸಿಂಪಲ್ಲಾಗಿ ಒಂದು ಕಾಟನ್ ಫ್ರಾಕ್ ಹಾಕ್ಸಿದ್ದೆ. ಸೊ that ಆಮೇಲೆ ಅವಳಿಗೆ ಬ್ರೇಕ್ಫಾಸ್ಟು ಅದೆಲ್ಲ ಆಗಿಬಿಟ್ಟು ಮುಹೂರ್ತ ಟೈಮ್ಗೆ ಆಗೋವಾಗ ಚೆನ್ನಾಗಿ ನಾನು ಸ್ಟಿಚ್ ಮಾಡಿಸಿದ್ದೆಲ್ಲ ಆ ಡ್ರೆಸ್ಸನ್ನು ಹಾಕ್ಸೋಣ ಅಂತ. ಆ್ಯಂಡ್ ಇವಾಗ ನೋಡಿ ನಾನು ಯಾವ ಥರ ರೆಡಿ ಆಗಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬ ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ, ಜಾಸ್ತಿ ಏನೋ ಹೇರ್ ಸ್ಟೈಲ್ ಆಗಿರ್ಬೋದು, ಮೇಕಪ್ ಆಗಿರ್ಬೋದು, ಏನೂ ಮಾಡ್ಕೊಂಡಿಲ್ಲ. Because ಇವಾಗ ಸಖತ್ ಸೆಕೆ ಇದೆ, ತಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಆ್ಯಂಡ್ ತುಂಬ ಜನ ಸೇರುವಾಗ ನಮ್ಗೆ ಜಾಸ್ತಿ ಒಂಥರ ಸೆಕೆ ಜಾಸ್ತಿನೇ ಅಂತ ಅನಿಸುತ್ತೆ. ಸೊ ಹಾಗಾಗಿ ತುಂಬ ಮೇಕಪ್ ಎಲ್ಲ ಮಾಡ್ಕೊಂಡ್ರೆ ತುಂಬ ಇರಿಟೇಷನ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾನು ತುಂಬ ಸಿಂಪಲ್ಲಾಗೇ ರೆಡಿ ಆಗಿದ್ದೀನಿ. ಆ್ಯಂಡ್ ನನ್ನ ಹಸ್ಬೆಂಡ್ ಕೂಡ ನೋಡಿ ಈ ಥರ ರೆಡಿ ಆಗಿದ್ದರು. ಆ್ಯಂಡ್ ನಾವು ಮೂರು ಜನ ಈ ಥರ ಕಾಣಿಸ್ತಾ ಇದ್ದೀವಿ. ಆ್ಯಂಡ್ ಪಾಪಗೆ ಸ್ವಲ್ಪ ಬಳೆ ಎಲ್ಲ ಹಾಕಿ ಅವಳೆಲ್ಲ ಆಲ್ಮೋಸ್ಟ್ ಆ ಥರ ರೆಡಿ ಮಾಡಿದ್ದೀನಿ, ಹೂವು ಎಲ್ಲ ಮುಡ್ಸಿದ್ದೀನಿ ಅವಳಿಗೂ. ಆ್ಯಂಡ್ ಅಲ್ಲಿ ಹೋಗಿಬಿಟ್ಟು ಅವಳಿಗೆ ಬ್ರೇಕ್ಫಾಸ್ಟ್ ಎಲ್ಲ ಆಗಿ ನಂತರ ಡ್ರೆಸ್ ಚೇಂಜ್ ಮಾಡೋಣ ಅಂತ. ಇವಾಗಲೇ ಇಷ್ಟು ಬೆಳಗ್ಗೆನೇ ಹಾಕ್ಕೊಂಡು ಹೋದರೆ ಅವಳಿಗೂ ಕಿರಿಕಿರಿ ಆಗುತ್ತೆ ಅಂತ.
ಫ್ರೆಂಡ್ಸ್, ಇವಾಗ ಆಲ್ಮೋಸ್ಟ್ ರೆಡಿ ಆಗಾಯಿತು. ಸೊ ಇನ್ನು ಹೊರಡಬೇಕು. ಟೈಮ್ ಇವಾಗ ನೋಡಿ ಆರು ಗಂಟೆ, ಆರು ಗಂಟೆ ಇನ್ನು ಐದು ನಿಮಿಷ ಇದೆ. ಸೊ ಪಾಪುಗೆ ಇವಾಗ ಸಿಂಪಲಾಗಿ ಒಂದು ಫ್ರಾಕ್ ಹಾಕ್ಸಿದ್ದೀನಿ. ಆಮೇಲೆ ಮುಹೂರ್ತದ ಟೈಮ್ಗೆ ಆಗುವಾಗ ಡ್ರೆಸ್ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗಲೇ ಹಾಕ್ಕೊಂಡ್ರೆ ಅವಳಿಗೂ ಕಿರಿಕಿರಿ ಆಗುತ್ತೆ ಅಲ್ವಾ? ಸೊ ಹಾಗಾಗಿ ಆ್ಯಂಡ್ ಹೊರಡ್ಬೇಕಿನ್ನು. ಸೊ ಸ್ವಲ್ಪ ಬೇಗನೆ ಹೊರಡಬೇಕು ಅಂತ ಅಂದ್ಕೊಂಡಿದ್ವಿ. ಪರವಾಗಿಲ್ಲ, ಆಲ್ಮೋಸ್ಟ್ ಟೈಮ್ಗೆ ರೆಡಿ ಆಗಿದ್ದೀವಿ. ಬನ್ನಿ ನಾವು ಹೋಗೋಣ. ಮತ್ತೆ ಎಲ್ಲಿ ಮಾತಾಡೋದಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, because ತುಂಬ ಜನ ಬರ್ತಾರಲ್ವ, ಮಾತಾಡಿಸೋದು ಕೇಳಿಸೋದಿಲ್ಲ ನಾನು ಮಾತಾಡೋದು. ಸೊ ಹಾಗಾಗಿ ಇಲ್ಲೇ ಒಂದ್ಸರಿ ವ್ಲಾಗಲ್ಲಿ ಮಾತಾಡ್ಬಿಡೋಣ ಅಂತ ಇವಾಗ ಮಾತಾಡ್ತಾ ಇದ್ದೀನಿ. ಫುಲ್ ವಾಯ್ಸ್ ಓವರ್ ಇರುತ್ತೆ ಅಂತ ಅನಿಸುತ್ತೆ ಈ ವ್ಲಾಗ್ ಪೂರ್ತಿ. ಸೊ ವ್ಲಾಗ್ ನೋಡಿ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರ ಜೊತೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫುಲ್ ಔಟ್ಲುಕ್ ಯಾವ ಥರ ಇದೆ ಅಂತ ಮತ್ತೆ ನಿಮಗೆ ನಾನು ತೋರಿಸ್ತೀನಿ, ಓಕೆನಾ? ಸ್ವಲ್ಪ ಬೆಳಕು ಬಂದಮೇಲೆ ಚೆನ್ನಾಗಿ ಕಾಣಿಸುತ್ತೆ ಸ್ಯಾರಿ ಕಲರ್ ಎಲ್ಲ. ಸೊ ಹಾಗಾಗಿ ಅಲ್ಲಿ ಹೋದ ನಂತರ ಮತ್ತೆ ಟೈಮ್ ಸಿಕ್ತಾಗ ವೀಡಿಯೋ ಮಾಡಿ ತೋರಿಸ್ತೀನಿ. ಆ್ಯಂಡ್ ಪಾಪು ಕೂಡ ಫುಲ್ ರೆಡಿ ಆದ ನಂತರ ಆಮೇಲೆ ತೋರಿಸ್ತೀನಿ. ನನ್ನ ಹಸ್ಬೆಂಡ್ ಕೂಡ ಫಿಶ್ಗೆ ಫುಡ್ ಹಾಕೋದಕ್ಕೆ ಹೋಗಿದ್ದಾರೆ, ಆಮೇಲೆ ಮರ್ತ್ಕೊಂಡು ಬಿಡ್ತೀನಿ ಅಂತ ಇವಾಗಲೇ ಹೋಗ್ತಾ ಇದ್ದಾರೆ, ಹೋಗಿದ್ದಾರೆ. ಸೊ ಇನ್ನು ಹೊರಡಬೇಕು. ಆ್ಯಂಡ್ ನಾವೇ ಮೂರು ಜನ ಯಾವ ಥರ ರೆಡಿ ಆಗಿದ್ದೀವಿ ಅದನ್ನು ಮತ್ತೆ ತೋರಿಸ್ತೀನಿ.
ಸೊ ಹಾಲಿಂದ ನಮ್ಮ ಮನೆಗೆ ಅಷ್ಟೇ ಒಂದು ಹತ್ತು ನಿಮಿಷದ ದಾರಿ ಅಷ್ಟೇ. ಸೊ ಹಾಗಾಗಿ ಬೇಗನೆ ರೀಚ್ ಆಗಿಬಿಟ್ವಿ. ಆ್ಯಂಡ್ ದಿಬ್ಬಣ ಬರೋದಿನ್ನು ಒಂದು ಆರೂವರೆ ಅಂತ ಹೇಳಿದ್ರು. ಸೊ ಅಷ್ಟು ಬೇಗ ಏನು ಬರೋ ಅಷ್ಟೇನಿಲ್ಲ, because ಮುಹೂರ್ತ ಸ್ವಲ್ಪ ಲೇಟಾಗೇನೆ ಇತ್ತು, ತುಂಬ ಬೇಗ ಏನೂ ಇರಲಿಲ್ಲ. ಹಾಗಾಗಿ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ನಾವು ಕೂಡ ಆರು ಕಾಲು ಆರೂವರೆ ಹಂಗೆ ರೀಚ್ ಆದ್ವಿ, ಆರು ಕಾಲು ಹಂಗೆ ರೀಚ್ ಆದ್ವಿ ಅನ್ಸುತ್ತೆ. ಸೊ ಇವಾಗ ಪಾಪು ಕೂಡ ಮಲ್ಕೊಂಡಿದ್ಲು, ಅಲ್ಲಿ ಬೆಳಗ್ಗೆ ಬೇಗನೆ ಎದ್ದಿದ್ಲು ಅಲ್ವಾ. ಸೊ ಅವಳಿಗೆ ಬ್ರೇಕ್ಫಾಸ್ಟ್ ಎಲ್ಲ ಕೊಟ್ಟು ಅವಳನ್ನು ನಿದ್ದೆ ಮಾಡಿಸಿದ್ದೀನಿ. ಆ್ಯಂಡ್ ಇನ್ನು ನಾವು ಕೂಡ ಬ್ರೇಕ್ಫಾಸ್ಟ್ ಮಾಡಬೇಕು. ಸೊ ದಿಬ್ಬಣ ಬಂದು ಅವ್ರ ಬ್ರೇಕ್ಫಾಸ್ಟ್ ಎಲ್ಲ ಆದ ನಂತರ ನಾವು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ಪಾಪು ಕೂಡ ನೋಡಿ ನಮ್ಮ ಬ್ರೇಕ್ಫಾಸ್ಟ್ ಟೈಮ್ಗೆ ಆಗುವಾಗಷ್ಟರಲ್ಲಿ ಎದ್ದುಬಿಟ್ಲು, ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಅಲ್ಲೇ ಕುತ್ಕೊಳಿಸ್ತೀನಿ. ಸೊ ಈ ಥರ ಎಲ್ಲಾದರೂ ಹೊರಗಡೆ ಹೋದ್ರೆ ತುಂಬ ಕಡಿಮೆ ನಿದ್ದೆ ಮಾಡೋದು ಮಕ್ಕಳಂತೂ. ಆ್ಯಂಡ್ ಹಾಗೆ ಪರವಾಗಿಲ್ಲ, ಸೊ ಆಟ ಆಡ್ಕೊಂಡಿದ್ರೆ ಸಾಕು, ಸುಮ್ಮನೆ ಕಿರಿಕಿರಿ ಮಾಡದೇ ಇದ್ದರೆ ಸಾಕು ಅಂತ ಅಂದ್ಕೊತಾ ಇದ್ದೆ. Because ತುಂಬ ಜನ ಸೇರಿರ್ತಾರೆ ಆ್ಯಂಡ್ ನಮಗೂ ಸ್ವಲ್ಪ ಬ್ಯುಸಿ ಇರ್ತೀವಿ ನಾವು ಕೂಡ, ಎಲ್ಲ ಬಂದವ್ರ ಹತ್ರ ಮಾತಾಡ್ಸೋದು ಅದು ಇದು ಅಂತ ತುಂಬ ಹೊತ್ತು ಎತ್ಕೊಂಡಿರೋದು ಕಷ್ಟ ಅನಿಸುತ್ತೆ, ಅದಕ್ಕೋಸ್ಕರ.
ಸೊ ಇವಾಗ ನೋಡಿ ನಮ್ಮ ಮದುಮಗಳ ಫಸ್ಟ್ ಲುಕ್ ಯಾವ ಥರ ಇದೆ ಅಂತ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಫೋಟೋಸ್ ಎಲ್ಲ ತೊಗೊತಾ ಇದ್ರು ಇಲ್ಲಿ. ಸೊ ಹಾಗೆಯೇ ನಾನು ಕೂಡ ಒಂದಷ್ಟು ವೀಡಿಯೋಸನ್ನು ತೊಗೊಂಡಿದ್ದೀನಿ ನೋಡಿ. ತುಂಬಾ ಪ್ರಿಟಿಯಾಗಿ ಕಾಣಿಸ್ತಾ ಇಲ್ಲ. ಆ್ಯಂಡ್ ಮೇಕಪ್ ಆಗಿರ್ಬೋದು, ಡ್ರೆಸ್ ಮಾಡಿರೋದು ಎಲ್ಲನೂ ತುಂಬಾ ಚೆನ್ನಾಗಾಗಿತ್ತು. ಆ್ಯಂಡ್ ನೋಡ್ಬೋದು ಇಲ್ಲಿ ಫೋಟೋಸ್ ಎಲ್ಲ ತೊಗೊತಾ ಇದ್ದಾರೆ. ಇದು ಬಂದು ಮದುಮಗಳ ಫಸ್ಟ್ ಲುಕ್ಕು. ಸೊ ಇನ್ನು ಧಾರೆ ಸೀರೆ ಅಂತ ಬೇರೆಯೇ ಉಟ್ಕೊಳ್ಳೋದಕ್ಕಿರುತ್ತೆ. ಆ್ಯಂಡ್ ಹಾಗೆಯೇ ಮದುಮಗಳ ಹೆಸರೇನು ಅಂತಲೂ ಕೇಳ್ತಾ ಇದ್ದರೆ, ಮದುಮಗಳ ಹೆಸರು ಬಂದು ಶ್ರೀದೇವಿ ಅಂತ. ಆಲ್ರೆಡಿ ನೀವು ಹಾಲ್ ಡೆಕೋರೇಷನಲ್ಲಿ ನೀವು ನೋಡಿರ್ಬೋದು ಗಮನಿಸಿದ್ರೆ. ಸೊ ಶ್ರೀದೇವಿ ಅಂತ, ಹುಡುಗನ ಹೆಸರು ಬಂದು ಶ್ರೀಕೃಷ್ಣ ಅಂತ. ಸೊ ಇವರಿಬ್ಬರ ಮದುವೆದ ವ್ಲಾಗನ್ನು ನಾನಿವತ್ತು ಶೇರ್ ಮಾಡ್ತಾ ಇರೋದು. ಆ್ಯಂಡ್ ತುಂಬಾ ಚೆನ್ನಾಗಾಗಿತ್ತು ಫಂಕ್ಷನ್ ಅಂತಲೇ ಹೇಳ್ಬೋದು. ಆ್ಯಂಡ್ ನಮ್ಮ ಚಿಕ್ಕ ಮಾವ ಮತ್ತು ಚಿಕ್ಕತ್ತೆನ ಇಲ್ಲಿ ನೋಡ್ಬೋದು ನೀವು. ಆ್ಯಂಡ್ ಇನ್ನೂ ಒಂದೇನೆಂದರೆ, ಈ ವಿಡಿಯೋಸ್ ಎಲ್ಲ ತೆಗ್ದು ಕೊಟ್ಟಿರೋದು ನಂಗೆ ಬಂದುಬಿಟ್ಟು ನನ್ನ ಹಸ್ಬೆಂಡ್. ನಾನು ಒಂದೇ ಒಂದು ವೀಡಿಯೋನೂ ಕೂಡ ಮಾಡಿಲ್ಲ, because ಪಾಪುನ ಎತ್ಕೊಂಡು ಆ ಕಡೆ ಈ ಕಡೆ ಹೋಗೋ ವೀಡಿಯೋ ಮಾಡೋದು ತುಂಬ ಕಷ್ಟ ಅನಿಸುತ್ತೆ. Because ಅವಳು ಮೊಬೈಲನ್ನು ಎಳೆಯೋದು ಆ ಥರ ಮಾಡ್ತಾ ಇರ್ತಾಳೆ. ಸೊ ಹಾಗಾಗಿ ವೀಡಿಯೋಸ್ ಒಂದು ಚೆನ್ನಾಗಿ ಬರೋದಿಲ್ಲ ನಾನೇ ಮಾಡೋದಕ್ಕೆ ಹೋದರೆ. ಹಾಗಾಗಿ ಎಲ್ಲ ವೀಡಿಯೋಸ್ ಕೂಡ ನನ್ನ ಹಸ್ಬೆಂಡೇ ಮಾಡಿರೋದು. ನಾನು ಇವಾಗಷ್ಟೇ ನೋಡ್ತಾ ಇದ್ದೀನಿ ಏನೆಲ್ಲ ಕ್ಯಾಪ್ಚರ್ ಮಾಡಿದ್ದಾರೆ ಏನು ಎತ್ತ ಅಂತ. ಸೊ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅಂತ ಅನಿಸುತ್ತೆ. ಹಾಗೆ ನೀವು ಇವಾಗ ನೋಡ್ತಾ ಇರೋದು ಬಂದು ಶ್ರೀದೇವಿಯ ಅಕ್ಕ ಮತ್ತು ಭಾವ. ಸೊ ಇವರು ಇಷ್ಟು ಜನ. ಆ್ಯಂಡ್ ಅಷ್ಟರಲ್ಲಿ ಫೋಟೋಸ್ ಎಲ್ಲ ತಗೊಳ್ಳೋ ಅಷ್ಟರಲ್ಲಿ ನೋಡಿ ಇಲ್ಲಿ ದಿಬ್ಬಣ್ಣ ಕೂಡ ಬಂತು. ಮದುಮಗನ ಮದುಮಗ ಆ್ಯಂಡ್ ಅವ್ರ ಜೊತೆಗೆ ಫ್ಯಾಮಿಲಿ ಎಲ್ಲರೂ ಬರ್ತಾ ಇದ್ದಾರೆ. ದಿಬ್ಬಣ್ಣ ಅಂತ ಹೇಳ್ತೀವಿ ನಾವು ನೋಡಿ, ಮದುವೆ ದಿಬ್ಬಣ. ಸೊ ಇಲ್ಲಿ ನೋಡಿ ಮದುಮಗ ಕೂಡ ಬಂದಾಯಿತು. ಆ್ಯಂಡ್ ಇನ್ನು ಸುಮಾರಷ್ಟು ಶಾಸ್ತ್ರಗಳು ಇನ್ನು ಶುರು ಆಗಬೇಕಿದೆ. ಸೊ ಮದುಮಗಳ ಮದುಮಗನನ್ನು welcome ಮಾಡ್ತಾ ಇದ್ದಾರೆ ಇಲ್ಲಿ ಸೋದರ ಮಾವ, ಹುಡುಗಿ ಸೋದರ ಮಾವ ಎಲ್ಲ ಇದ್ದಾರೆ ನೋಡ್ಬೋದು. ಹಾಗೆ ಇಲ್ಲೆಲ್ಲ ವಿಡಿಯೋಸ್ ಫೋಟೋಸ್ ಎಲ್ಲ ಸ್ವಲ್ಪ ತಗೊಂಡು ಮತ್ತೆ ಒಳಗಡೆ ಹೋಗಿ ಅವರನ್ನು ಉಪಚರಿಸುವಂಥ ಒಂದು ಶಾಸ್ತ್ರಗಳು ಇದೆ. ಅವ್ರಿಗೆ ಬಂದವರಿಗೆ ಬಾಯಾರಿಕೆ ಕೊಡೋದಾಗಿರ್ಬೋದು, ಎಳ್ನೀರು ಆ ಥರ ಎಲ್ಲ ಕೊಡ್ತಾರೆ, ಸಕ್ಕರೆ ಬೆಲ್ಲ ಎಲ್ಲ ಇಟ್ಟು. ಸೊ ಅದೆಲ್ಲ ಒಂದು ಶಾಸ್ತ್ರ, ಎಳ್ನೀರೆಲ್ಲ ಕುಡಿಯೋದಕ್ಕೆ ಕೊಡ್ತಾರೆ. ಸೊ ಹೇಗೆ ಆರಾಮಾಗಿ ಬಂದ್ರ ಏನು ಅಂತ ವಿಚಾರಿಸ್ಕೊಂಡು ಮಾತಾಡಿಸ್ಕೊಂಡು, ಸೊ ಈ ಥರ ಇದೆಲ್ಲ ಆದ ನಂತರ ಅವರನ್ನು ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಕರ್ಕೊಂಡು ಹೋಗ್ತಾರೆ. ಅಂದರೆ ಬ್ರೇಕ್ಫಾಸ್ಟ್ ಮಾಡಿಸ್ ಮಾಡೋದು. ಸೊ ಇಲ್ಲೆಲ್ಲರೂ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ ನೋಡ್ಬೋದು. ಆ್ಯಂಡ್ ಇವರು ಬ್ರೇಕ್ಫಾಸ್ಟ್ ಆದಮೇಲೆ ನಾವು ಕೂಡ ಇನ್ನು ಬ್ರೇಕ್ಫಾಸ್ಟ್ ಮಾಡಬೇಕು. ಸೊ ಅಷ್ಟರಲ್ಲಿ ನೋಡಿ ಬ್ರೇಕ್ಫಾಸ್ಟ್ ಎಲ್ಲ ಆದ ನಂತರ ಇಲ್ಲಿ ಮದುಮಗನ್ನ ಕೂಡ ರೆಡಿ ಮಾಡಿದ್ದಾರೆ. ಸೊ ನಮ್ಮದ್ರಲ್ಲಿ ಹಿಂಗೆ ರೆಡಿ ಮಾಡ್ತಾರೆ. ಆ್ಯಂಡ್ ಇನ್ನು ಉತ್ತರಿಯ ಅಂತ ಎಲ್ಲ ಹಾಕೋದಕ್ಕಿರತ್ತೆ. ಸೊ ಇದು ಇವಾಗ ಫಸ್ಟ್ ಲುಕ್ ಈ ಥರ ಇರುತ್ತೆ ಮದುಮಗಂದು. ಆಮೇಲೆ ಒಂದು ಸ್ವಲ್ಪ ಚೇಂಜ್ ಇರುತ್ತೆ ಅಷ್ಟೇ. ಇವಾಗ ಮದುಮಗನ ಶಾಸ್ತ್ರೋಕ್ತವಾಗಿ ಮದ್ ಮದುವೆ ಹಾಲ್ ಒಳಗಡೆ ಕರ್ಕೊಳ್ಳೋದು ಅಂತ ಹೇಳ್ಬೋದು. ಸೊ ಆ ಶಾಸ್ತ್ರ ಕೂಡ ಇಲ್ಲಿ ನಡೀತಾ ಇದೆ. ಆರತಿ ಇದೆಲ್ಲ ಮಾಡಿಬಿಟ್ಟು ಆ್ಯಂಡ್ ಎಲ್ಲ welcome ಮಾಡ್ತಾರೆ. ಇವಾಗ welcome ಮಾಡುವಾಗ ನೀವು ನೋಡ್ಬೋದು ಅರಳನ್ನು ಹಾಕ್ತಾ ಇದ್ದಾರೆ. ಸೊ ಈ ಥರ ಎಲ್ಲ ಒಂದಷ್ಟು ಶಾಸ್ತ್ರಗಳು ಇದೆ ನಮ್ಮ ಕಡೆ. ಆ್ಯಂಡ್ ನೋಡ್ಬೋದು ಈ ಥರ <laughs> ಚೆನ್ನಾಗಿರತ್ತೆ ಈ ಥರ ಎಲ್ಲ ಒಂದು ಮಾಡೋದು. ಇದೆಲ್ಲ ಒಂದು ಶಾಸ್ತ್ರಗಳು. ಆ್ಯಂಡ್ ಮದುಮಗಳ ಮದುಮಗನ್ನ ಮದುಮಗಳ ತಂದೆ ಕೈ ಹಿಡಿದು ಈ ಥರ ಕರ್ಕೊಂಡು ಬಂದು ಇಲ್ಲಿ ಕೂರಿಸ್ತಾರೆ. ಆ್ಯಂಡ್ ಇಲ್ಲಿ ಇನ್ನೂ ಒಂದಷ್ಟು ಶಾಸ್ತ್ರಗಳು ಇರುತ್ತೆ. ಸೊ ಮದುಮಗಳ ಸೈಡಲ್ಲೂ ಇರುತ್ತೆ, ಮದುಮಗನ ಸೈಡಲ್ಲೂ ಇರುತ್ತೆ. ಮಧುವರ್ಕ ಅಂತ ಹೇಳ್ತೀವಿ ಅದು ಆ ಶಾಸ್ತ್ರಕ್ಕೆ. ಸೊ ಮದುಮಗಳ ಕಾಲು ತೊಳಸಿ ಆ್ಯಂಡ್ ಮದುಮಗನ ಕಾಲನ್ನು ತೊಳೆದು ಆ ಥರ ಎಲ್ಲ ಸುಮಾರಷ್ಟಿದೆ. ಸೊ ಈ ಥರ ನೋಡ್ಬೋದು ನೀವು ಶಾಸ್ತ್ರಗಳು ಯಾವ ಥರ ಎಲ್ಲ ಇದೆ ಏನು ಅಂತ. ನಾನು ಫುಲ್ ಡೀಟೇಲಾಗೇನು ಹೇಳೋದಕ್ಕೆ ಹೋಗೋದಿಲ್ಲ, because ನನಗೂ ಅಷ್ಟಾಗೇನೂ ಗೊತ್ತಿಲ್ಲ ಶಾಸ್ತ್ರಗಳು ಹೆಂಗೆ ಹೆಂಗಿದೆ ಅಂತ. ಸೊ ನನಗೇನು ಗೊತ್ತಿದೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಸೊ ಇವಾಗ ನೋಡಿ ಮದುಮಗನಿಗೆ ಆರತಿ ಬೆಳಗ್ತಾ ಇದ್ದಾರೆ. ಸೊ ಇಲ್ಲೊಂದು ಚಿಕ್ಕದಾಗಿ ಪೂಜೆ ಥರ ಮಾಡಿ ಗಣಪತಿಗೆ ಮತ್ತೆ ಮದುವೆ ಕಾರ್ಯಗಳೆಲ್ಲ ಶುರುವಾಗತ್ತೆ. ಸೊ ಅದಾದ ನಂತರ ಧಾರೆ ಸೀರೆ ಕೊಡೋದಕ್ಕಿಂತ ಒಂದು ಸಣ್ಣದಾಗಿ ಒಂದು ಪೂಜೆ ಥರ ಎಲ್ಲ ಇರುತ್ತೆ. ಸೊ ಮದುಮಗ ಹುಡುಗಿ ಸೋದರ ಮಾವನ ಕೈಯಲ್ಲಿ ಆ ಧಾರೆ ಸೀರೆ ಆಗಿರ್ಬೋದು, ಒಡವೆಗೆ ಏನಾದರೂ ಕೊಡ್ತಾ ಇದ್ರೆ ಅದನ್ನು ಎಲ್ಲನೂ ಕೊಡ್ತಾರೆ. ಸೋದರ ಮಾವ ಅದನ್ನು ತೊಗೊಂಡೋಗಿ ಹುಡುಗಿಗೆ ಕೊಡ್ತಾರೆ. ಸೊ ಆಮೇಲೆ ಮದುವೆಗೆ ರೆಡಿ ಆಗಿಬಿಟ್ಟು ಬಂದರೆ ಆಯಿತು. ಸೊ ಧಾರೆ ಮುಹೂರ್ತಕ್ಕೆ ಈ ಥರ ಎಲ್ಲ ಇರುತ್ತೆ. ಸೊ ಹಾಗಾಗಿ ಇನ್ನು ಅದೆಲ್ಲ ಶಾಸ್ತ್ರ ಕೂಡ ಈ ಕಡೆ ಸೈಡಲ್ಲಿ ನಡೀತಾ ಇದೆ. ಸೊ ನಾವು ಒಂದಷ್ಟು ಫೋಟೋಸ್ ಎಲ್ಲ ತಗೊಳ್ಳೋಣ ಅಂತಂದ್ಬಿಟ್ಟು ಸ್ವಲ್ಪ ಇಲ್ಲೇ ಹೊರಗಡೆ ಬಂದಿದ್ದೀವಿ. ಆ್ಯಂಡ್ ಪಾಪು ನೋಡಿ, ಪಾಪುನ ಕೂಡ ರೆಡಿ ಮಾಡಿಸಿ ಇವಾಗ ಕೂರಿಸಿದ್ದೀನಿ ಇಲ್ಲಿ. ಆ್ಯಂಡ್ ಇನ್ನೊಂದು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಳ್ಳೋಣ ಅಂತ ಇಲ್ಲೇ ಹೊರಗಡೆ ಹೋಗೋಣ. ಆಮೇಲೆ ತುಂಬ ಜನ ಬಂದರೆ ಫೋಟೋಸ್ ಎಲ್ಲ ತೊಗೊಳ್ಳೋದಕ್ಕೂ ಅಷ್ಟಾಗಿ ಆಗೋದಿಲ್ಲ, ಹಾಗಾಗಿ. ಆ್ಯಂಡ್ ಇವಾಗ ನನ್ನ ಫುಲ್ ಲುಕ್ ಯಾವ ಥರ ಇದೆ ಅಂತ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಈ ಥರ ಕಾಣಿಸ್ತಾ ಇದೆ ನಾನು. ಸೊ ನನ್ನ ಸ್ಯಾರಿ ಈ ಥರ ಇದೆ ನೋಡ್ಬೋದು, ನಿಮ್ಗೆ ಇವಾಗ ಕರೆಕ್ಟಾಗಿ ಗೊತ್ತಾಗುತ್ತೆ ಯಾವ ಥರ ಇದೆ ಕಾಂಬಿನೇಷನ್ ಅಂತ. ಆ್ಯಂಡ್ ಇವಾಗ ಇಲ್ಲಿ ಸ್ವಲ್ಪ ಹೊರಗಡೆ ಬಂದು ಇಲ್ಲಿ ಫೋಟೋಸ್ ಕೂಡ ತೊಗೊಳ್ತಾ ಇದ್ದೀವಿ. ಹಿಂದೆಗಡೆ ತೋಟ ಎಲ್ಲ ಇತ್ತು ಚೆನ್ನಾಗೆ. ಸೊ ಬ್ಯಾಕ್ಗ್ರೌಂಡ್ ಎಲ್ಲ ತುಂಬ ಚೆನ್ನಾಗಿ ಬರ್ತಾ ಇತ್ತು ಅಂತ ಇಲ್ಲೇ ಫೋಟೋಸ್ ತಗೊಳ್ಳೋಣ ಅಂತ ಇಲ್ಲಿ ಫೋಟೋಸ್ ಎಲ್ಲ ತಗೊತಾ ಇದ್ದೀವಿ. ಆ್ಯಂಡ್ ಪಾಪು ಅಂತೂ ಒಂದು ಕಡೆ ಕರೆಕ್ಟಾಗಿ ನೋಡೋದಿಲ್ಲ, ನಗದೇ ಇಲ್ಲ ಅಂತೂ ಕ್ಯಾಮ್ರಾ ಕಂಡ್ರಂತೂ. ಆ್ಯಂಡ್ ಆ ಕಡೆ ಈ ಕಡೆ ಎಲ್ಲ ವೆಹಿಕಲ್ಸ್ ಎಲ್ಲ ಬರ್ತಾ ಇರುತ್ತೆ ಅಲ್ವಾ, ಸೊ ಅದನ್ನೇ ನೋಡ್ಕೊಂಡಿದ್ದಾಳೆ ನೋಡ್ಬೋದು ನೀವು ಇಲ್ಲಿ. ಫೋಟೋಸ್ ತಗೊಳ್ಳೋಣ ಅಂತಂದರೆ ಈ ಥರ ಮಾಡ್ತಾಳೆ ನೋಡಿ, ವೆಹಿಕಲ್ಸನ್ನೇ ನೋಡ್ತಾ ಇದ್ದಾಳೆ. ಒಂದೇ ಒಂದು ಫೋಟೋಕ್ಕೂ ಕರೆಕ್ಟಾಗಿ ನಿಲ್ಲೋದೇ ಇಲ್ಲ ಇವಾಗಂತೂ. ಪಾಪು ಅಂತ ಇಲ್ಲಿ ನೋಡ್ಬೋದು ನೀವು, ಚೆನ್ನಾಗಿ ಆಟ ಆಡ್ಕೊಂಡಿದ್ದಾಳೆ. ಇವಳು ಬಂದು ಇಂಚರ ಅಂತ ನಮ್ಮ ಭಾವನ ಮಗಳು. ಸೊ ಅವಳು ನೋಡಿ ಚೆನ್ನಾಗಿ ಆಟ ಆಡ್ಕೊಂಡಿದ್ದಾಳೆ. ಅವಳಿಗಂತೂ ತುಂಬ ಇಷ್ಟ ಆಗುತ್ತೆ ಇವಳ ಜೊತೆಗಂತೂ, ತುಂಬಾ ಖುಷಿ ಪಡ್ತಾಳೆ ಅವಳ ಜೊತೆ ಆಟ ಆಡೋದನ್ನು. ಅವಳು ಅಷ್ಟೇ ತುಂಬ ಚೆನ್ನಾಗಿ ಆಟ ಆಡಿಸ್ತಾ ಇದ್ಲು ಅವಳನ್ನು. ಸೊ ಇಲ್ಲಿ ಹುಡುಗಿ ರೆಡಿ ಆಗುವಷ್ಟರಲ್ಲಿ ನೋಡಿ ಇಲ್ಲೆಲ್ಲ ಗ್ರೂಪ್ ಫೋಟೋಸ್ ಎಲ್ಲ ತೊಗೊತಾ ಇದ್ದಾರೆ. ಆ್ಯಂಡ್ ಮದುಮಗಳಿನ್ನ ಧಾರೆ ಸೀರೆ ಉಟ್ಟು ರೆಡಿಯಾಗಿ ಬರಬೇಕು ಅಷ್ಟರಲ್ಲಿ. ಸೊ ಎಲ್ಲ ಫೋಟೋಸ್ ಎಲ್ಲ ವೀಡಿಯೋಸ್ ಎಲ್ಲ ಮಾಡ್ಕೊತಾ ಇದ್ರು. ಆ್ಯಂಡ್ ಎಸ್, ಮದುಮಗಳು ಕೂಡ ನೋಡಿ ಇಲ್ಲಿ ರೆಡಿಯಾಗಿ ಆಯಿತು ಧಾರೆ ಸೀರೆ ಉಟ್ಟು. ಇನ್ನು ಉತ್ತರಿಯ ಒಂದು ಹಾಕಬೇಕು, ಬಟ್ ಅದಕ್ಕಿಂತ ಮುಂಚೆ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊತಾ ಇದ್ದಾರೆ. ಸೊ ಹಾಗಾಗಿ ಆ್ಯಂಡ್ ನಾನು ಕೂಡ ಒಂದಷ್ಟು ವೀಡಿಯೋಸ್ ಎಲ್ಲ ತೋರಿಸ್ತಾ ಇದ್ದೀನಿ ನಿಮ್ಗೆ ಯಾವ ಥರ ಇದೆ, ಯಾವ ಥರ ರೆಡಿ ಆಗಿದ್ದಾಳೆ ಅಂತ. ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ಲು. ಇನ್ನೇನು ಮುಹೂರ್ತ ಟೈಮ್ ಹತ್ರ ಬಂದ್ಬಿಡ್ತು. ಸೊ ಹಾಗಾಗಿ ಇನ್ನು ಉತ್ತರಿಯ ಎಲ್ಲ ಹಾಕ್ಕೊಂಡು ಮದುಮಗಳು ಮಂಟಪಕ್ಕೆ ಬರಬೇಕು. ಮದುಮಗಳನ್ನ ಮಂಟಪಕ್ಕೆ ಕರ್ಕೊಂಡು ಬರೋದಕ್ಕಿಂತ ಮುಂಚೆ ನೋಡಿ ಇಲ್ಲಿ ಮದುಮಗನ ಕರೆದು ತಂದು ಇಲ್ಲಿ ನಿಲ್ಲಿಸ್ತಾ ಇದ್ದಾರೆ. ಸೊ ಇವಾಗ ಹಾರ ಹಾಕೋದಕ್ಕೆ ಈ ಥರ ಅಂತರ್ಪಟ ಹಿಡಿತಾ ಇದ್ದಾರೆ ನೋಡ್ಬೋದು. ಆ್ಯಂಡ್ ಇನ್ನು ಮದುಮಗಳನ್ನ ಮತ್ತೆ ಕರ್ಕೊಂಡು ಬರ್ತಾರೆ. ಸೊ ಇಲ್ಲೊಂದಷ್ಟು ಮಂತ್ರ ಎಲ್ಲ ಹೇಳಿಬಿಟ್ಟು ಆಮೇಲೆ ಹಾರ ಬದಲಾಯಿಸ್ಕೊಳ್ಳೋ ಶಾಸ್ತ್ರ ನಡೆಯುತ್ತೆ. ಇಲ್ಲಿ ಹುಡುಗಿನ ಸೋದರ ಮಾವ ಕೈ ಹಿಡಿದು ಕರ್ಕೊಂಡು ಬರ್ತಾ ಇದ್ದಾರೆ. ಫ್ರೆಂಡ್ಸ್, ಪ್ರತಿಯೊಬ್ಬರ ಜೀವನದಲ್ಲೂ ಮದುವೆ ಅನ್ನೋದು ಒಂದು ತುಂಬ ಮಹತ್ವವಾದ ಒಂದು ಘಟ್ಟ ಅಂತಲೇ ಹೇಳ್ಬೋದು. ಇವಾಗ ನಮ್ಮ ಮನೆ ಹುಡುಗಿ, ನಮ್ಮ ಮನೆ ಮಗಳು ಮದುವೆ ಆಗ್ತಾ ಇದ್ದಾಳೆ. ಆ್ಯಂಡ್ ಅವಳ ಜೀವನ ಸದಾ ಖುಷಿಯಾಗಿರಲಿ ಅಂತ ಎಲ್ಲರೂ ಹಾರೈಸಿ ಒಳ್ಳೆ ಮನಸ್ಸಿಂದ ವಿಶ್ ಮಾಡಿ ಮದುಮಗ ಮತ್ತು ಮದುಮಗಳಿಗೆ. ಇನ್ನೇನು ಹಾರ ಕೂಡ ಬದಲಾಯಿಸ್ಕೊಳ್ತಾರೆ. ಇವಾಗ ಮದುಮಗಳ ಕಾಲನ್ನು ತೊಳೆದು ಕನ್ಯಾದಾನಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಮದುಮಗಳ ಕಾಲು ತೊಳೆಯೋದು, ಮದುಮಗನ ಕಾಲನ್ನು ತೊಳೆದು ಕನ್ಯಾದಾನ ಶಾಸ್ತ್ರ ಕೂಡ ನಡೆಯುತ್ತೆ ಇನ್ನೇನು. ಸೊ ನಮ್ಮ ಹವ್ಯಕ ಸ್ಟೈಲಲ್ಲಿ ಈ ಥರ ಮಾಡ್ತಾರೆ ಧಾರೆ. ಆ್ಯಂಡ್ ತುಂಬ ಬೇರೆ ಬೇರೆ ಥರ ಇರುತ್ತೆ. ನಮ್ಮ ಸ್ಟೈಲಲ್ಲಿ ಈ ಥರ ಮಾಡ್ತಾರೆ. ತಂದೆ ಧಾರೆ ಎರೆದು ಕೊಡೋದು ಅಂತ ಶಾಸ್ತ್ರ. ಬೇರೆ ಯಾರು ಧಾರೆ ಎರೆಯೋ ಆ ಥರ ಎಲ್ಲ ಏನೂ ಇಲ್ಲ, ತಂದೆ ಮಾತ್ರ ಈ ಥರ ಧಾರೆ ಎರೆಯೋದು. ಆ್ಯಂಡ್ ಧಾರೆ ಎರೆದು ಮಗಳನ್ನು ಮದುವೆ ಮಾಡಿ ಕೊಡ್ತಾ ಇದ್ದಾರೆ. ಹಾಗೆ ಇವಾಗ ಇಲ್ಲಿ ಧಾರೆ ಕೂಡ ನಡೀತಾ ಇದೆ. ಸೊ ಹುಡುಗನ ಕೈ ಮೇಲೆ ಹುಡುಗಿ ಕೈ ಇಟ್ಟು ಅಕ್ಕಿ ಕಾಳು, ಆಮೇಲೆ ಎಲೆ ಅಡಿಕೆ, ಕಾಯಿನ್ ಒಂದು ಎಲ್ಲ ಇಟ್ಟು ಧಾರೆ ಎರಿತಾ ಇದ್ದಾರೆ.
ಧಾರೆ ಕೂಡ ಇನ್ನೇನು ಆಯಿತು, ಇನ್ನು ಕರಿಮಣಿ ಕಟ್ಟೋದು ಶಾಸ್ತ್ರ ನಡೆಯುತ್ತೆ. ಸೊ ಕರಿಮಣಿ ಅಥವಾ ಮಾಂಗಲ್ಯ ಸರ ಏನಿದೆ ಅದಕ್ಕೆ ಪೂಜೆ ಎಲ್ಲ ಮಾಡಿ, ಸೊ ಆಮೇಲೆ ಹುಡುಗ ಹುಡುಗಿ ಕತ್ತಿಗೆ ಕಟ್ತಾನೆ. ಸೊ ಇಲ್ಲಿವಾಗ ನೋಡಿ ಮಾಂಗಲ್ಯ ಸರಕ್ಕೆ ಪೂಜೆ ಮಾಡ್ತಾ ಇದ್ದಾರೆ. ಇವಾಗ ಇಲ್ಲಿ ಮಾಂಗಲ್ಯ ಧಾರಣೆ ಕೂಡ ನಡೀತಾ ಇದೆ. ಸೊ ಮದುವೆ ಆಗೇ ಹೋಯಿತು. ಆ್ಯಂಡ್ ಇನ್ನೇನು ಸಪ್ತಪದಿ ತುಳಿಯೋದು ಒಂದು ಶಾಸ್ತ್ರ ಇದೆ. ಸೊ ಅದನ್ನು ಕೂಡ ನೋಡಿ ನೀವು.
ವಿಷ್ಣುಸ್ತಾನ್ವೇತೋ ದ್ವೇ ಭೋಜ್ಯೆ ವಿಷ್ಣುಸ್ತಾನ್ವೇತೋ ತ್ರೀಣಿ ವ್ರತಾಯ ವಿಷ್ಣುಸ್ತಾನ್ವೇತೋ ಚತ್ವಾರಿ ವಾಯೋ ಭವಾಯ ವಿಷ್ಣುಸ್ತಾನ್ವೇತೋ ಪಂಚಪಶುಭ್ಯೋ ವಿಷ್ಣುಸ್ತಾನ್ವೇತೋ ಷಡ್ರಾಜಸ್ಪೋಷಾಯ ಪಂಚಪಶುಭ್ಯೋ ವಿಷ್ಣುಸ್ತಾನ್ವೇತೋ ಷಡ್ರಾಜಸ್ಪೋಷಾಯ ವಿಷ್ಣುಸ್ತಾನ್ವೇತೋ ಸಪ್ತಸಪ್ತಭ್ಯೋ ಹೋತ್ರಾಭ್ಯೋ ವಿಷ್ಣುಸ್ತಾನ್ವೇತೋ ಸಖಾಯ ಸಪ್ತಪದಾ ಭೋಮ ಸಖ್ಯಂತೇಕಮೇಕಂ ಸಖ್ಯಾನ್ಮೇ ವಾಯೋಷ ಸಖ್ಯಾನ್ಮೇ ವಾಯೋಷಾಃ.
ಇನ್ನು ಮದುಮಕ್ಕಳಿಗೆ ಆರತಿ ಬೆಳಗ್ತಾ ಇದ್ದಾರೆ, ನೋಡ್ಬೋದು ನೀವು. ಆ್ಯಂಡ್ ನಮ್ಮ ಶ್ರೀದೇವಿ ಮದುವೆ ಕೂಡ ತುಂಬ ಚೆನ್ನಾಗಾಯಿತು. ಆ್ಯಂಡ್ ವಿಡಿಯೋಸ್ ಕೂಡ ನಿಮ್ಮ ಜೊತೆ ಕೂಡ ಶೇರ್ ಮಾಡಿರೋದು ನಂಗೆ ಇನ್ನೂ ತುಂಬ ಖುಷಿ ಇದೆ. ಆ್ಯಂಡ್ ಇವಾಗ ನಾವು ಮದುಮಕ್ಕಳಿಗೆ ವಿಶ್ ಮಾಡೋದಕ್ಕೆ ಬಂದಿದ್ದೀವಿ. ಆ್ಯಂಡ್ ನೀವು ಕೂಡ ಕೇಳ್ತಾ ಇದ್ದೀರಾ ಮದುವೆ ವಿಡಿಯೋ ಬೇಗ ಹಾಕಿ ಬೇಗ ಹಾಕಿ ಅಂತ. ಬಟ್ ನನಗೆ ಸ್ವಲ್ಪ ಎಡಿಟ್ ಮಾಡೋದಕ್ಕೆ ಜಾಸ್ತಿನೇ ಟೈಮ್ ಹಿಡಿಸುತ್ತೆ. ಆ್ಯಂಡ್ ನಮ್ಮ ಫ್ಯಾಮಿಲಿನಲ್ಲಿ ಇನ್ನೂ ಸಿಕ್ಕಾಪಟ್ಟೆ ಫಂಕ್ಷನ್ಸ್ ಅಂತೆ. ಈ ವೀಕ್ ಅಂತೂ ಕಂಪ್ಲೀಟಾಗಿ ತುಂಬ ಫಂಕ್ಷನ್ಸ್ ಇದೆ. ಸೊ ಅದಕ್ಕೆಲ್ಲ ಹೋಗಿ ಬಂದು ಎಲ್ಲ ಆಗುವಷ್ಟರಲ್ಲಿ ನನಗೆ ಎಡಿಟ್ ಮಾಡೋದಕ್ಕೇ ಟೈಮ್ ಆಗ್ತಾಯಿಲ್ಲ. ಬಟ್ ಆದ್ರೂ ಆದಷ್ಟು ಬೇಗ ಬೇಗ ಶೇರ್ ಮಾಡ್ತೀನಿ ಮದುವೆ ವಿಡಿಯೋಸ್ ಎಲ್ಲನೂ. ಸೊ ಇವತ್ತು ನಿಮ್ಮ ಜೊತೆ ನಾನು ಮದುವೆ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೆ. ಹಾಗೆ ಇವಾಗ ಎಲ್ಲ ಬಂದಿರೋರೆಲ್ಲ ವಿಶ್ ಮಾಡಿ ಮದುಮಕ್ಕಳಿಗೆ ಆಶೀರ್ವಾದ ಮಾಡುವಂಥ ಒಂದು ಇದಾಯಿತು. ಆ್ಯಂಡ್ ಇವಾಗ ಇಲ್ಲಿ ಹೋಮ ನಡೀತಾ ಇದೆ. ಸೊ ಈ ಹೋಮದಲ್ಲೇ ಮದುವೆಗಿಂತ ಒಂದು ವಾರ ಮುಂಚೆ ಎಲ್ಲ ಕಂಕಣ ಶಾಸ್ತ್ರ ಎಲ್ಲ ಮಾಡ್ತೀವಲ್ಲ, ಆ ಕಂಕಣ ಎಲ್ಲ ಬಿ ತೆಗೆಯೋದು, ಆ ಥರ ಎಲ್ಲ ಸುಮಾರಷ್ಟು ಶಾಸ್ತ್ರಗಳಿದೆ ಇದರಲ್ಲಿ. ಆ್ಯಂಡ್ ಇವಾಗ ಹೋಮ ಎಲ್ಲ ಆದ ನಂತರ ನೋಡಿ ಇಲ್ಲಿ ಮದುಮಗಳಿಗೆ ಮತ್ತೆ ಕುಂಕುಮ, ಅರಿಶಿನ, ಹೂವು ಎಲ್ಲ ಮುಡಿಸಿ ಆಮೇಲೆ ಕಾಲುಂಗುರನ ಹಾಕ್ತಾರೆ. ಸೊ ನಮ್ಮ ಇದರಲ್ಲಿ ಅತ್ತೆ ಕಾಲುಂಗುರ ಹಾಕೋದು ಹುಡುಗಿಗೆ. ಸೊ ಇವಾಗ ಹಾಗೆ ಮದುವೆ ವಿಡಿಯೋ ಕೂಡ ಮುಗೀತಾ ಬಂತು ಇನ್ನೇನು. ಆ್ಯಂಡ್ ನಾನು ಈ ವ್ಲಾಗನ್ನು ಇಲ್ಲಿಗೆ ಇವಾಗ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ಗೃಹ ಪ್ರವೇಶ, ಮದುವೆಯ ಗೃಹ ಪ್ರವೇಶ ಅಂತ ಒಂದು ಸಪ್ರೇಟ್ ಫಂಕ್ಷನ್ನೇ ನಡೆಯುತ್ತೆ ನಮ್ಮದ್ರಲ್ಲಿ. ಸೊ ಆ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಸೊ ಮದುವೆ ಪಾರ್ಟ್ ಟೂ ಜೊತೆಗೆ, ಓಕೆನಾ? ಸೊ ಇವಾಗ ನಾವು ಊಟ ಮಾಡ್ತಾ ಇದ್ದೀವಿ. ಆ್ಯಂಡ್ ನಾನು ಸ್ವಲ್ಪ ಒಂದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಸುಮಾರಷ್ಟು ಕ್ಲಿಪ್ಪಿಂಗ್ಸು ಮಿಸ್ ಆಗಿದೆ. ಬಟ್ ನಿಮಗೊಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ನೋಡೋದಕ್ಕೆ ಸಿಕ್ಕಿರತ್ತೆ ಅಂತ ಅನಿಸುತ್ತೆ. ಆ್ಯಂಡ್ ಈ ವಿಡಿಯೋಸ್ ಎಲ್ಲ ಇಷ್ಟ ಆಗಿದೆ ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ಸೊ ಇದಾಗಿತ್ತು ಮದುವೆ ವಿಡಿಯೋ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ take care and bye. Thanks for watching.